ಗಾಯಗೊಂಡ ನವಿಲಿಗೆ ಚಿಕಿತ್ಸೆ ಕೊಡಿಸಿ ಅರಣ್ಯ ಅಧಿಕಾರಿಗಳಿಗೆ ಒಪ್ಪಿಸಿದ ಕೃಷಿಕ ಸಮಾಜದ ಪ್ರಧಾನ ಕಾರ್ಯದರ್ಶಿ ವೆಂಕಟರೆಡ್ಡಿ. ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ಅಪ್ಸಾನಹಳ್ಳಿ ಗ್ರಾಮದ ಬಳಿ ನವಿಲೊಂದು ಗಾಯಗೊಂಡು ನೋವಿನಿಂದ ಬಳಲುತ್ತಿದ್ದು, ಮೇಲಕ್ಕೇರಲು ಸಹ ಸಾಧ್ಯವಾಗದೇ ಇದ್ದಂಥ ಪಕ್ಷಿಯನ್ನು ಕಂಡ ಅದೇ ಗ್ರಾಮದ ರೈತ ವೆಂಕಟರೆಡ್ಡಿ ಅವರ ಹೊಲದಲ್ಲಿ ಬಿದ್ದಿದ್ದಂತಹ ಒಂದು ಪಕ್ಷಿಯನ್ನು ಕಂಡಿರ್ತಕ್ಕಂಥ ಮನಸ್ಸೋತು ನವಿಲನ್ನು ಹಿಡಿದುಕೊಂಡು ಬುರುಡುಗುಂಟೆ ಪಶು ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆಯನ್ನು ಕೊಡಿಸಲು ಮುಂದಾಗಿದ್ದಾರೆ. ನಂತರ ಈ ಒಂದು ನವಿಲನ್ನು ಅರಣ್ಯಾಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಇದೇ ವೇಳೆಯಲ್ಲಿ ಪ್ರತಿಕ್ರಿಯಿಸಿದ ಅವರು, ನಾನೊಬ್ಬ ಕೃಷಿಕ ಸಮಾಜದ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಮಾನವೀಯತೆಯಿಂದ ಗಾಯಗೊಂಡಿರ್ತಕ್ಕಂಥ ನವಿಲಿಗೆ ಚಿಕಿತ್ಸೆ ಕೊಡಿಸಿ ನಂತರ ಅರಣ್ಯ ವಲಯದ ಅಧಿಕಾರಿಯಾಗಿರ್ತಕ್ಕಂಥ ವಿಶ್ವನಾಥ್ ಅವರ ಆದೇಶದ ಮೇರೆಗೆ ಸ್ಥಳೀಯವಾಗಿ ಕೆಲಸ ನಿರ್ವಹಿಸಿರ್ತಕ್ಕಂಥ ಸಿಬ್ಬಂದಿ ರವಣಪ್ಪನವರಿಗೆ ನವಿಲನ್ನು ಒಪ್ಪಿಸಿರ್ತಿದ್ದೇನೆ. ಮತ್ತೆ ಈ ಒಂದು ಪಕ್ಷಿಗೆ ಸೂಕ್ತ ರಕ್ಷಣೆ ನೀಡುವಂತೆ ಕೋರಿದ್ದೇನೆ. ಹಾಗಾಗಿ ಈ ಮೂಲಕ ಸರ್ಕಾರಕ್ಕೆ ನಾನು ಕೇಳುವುದೇನಂತಂದ್ರೆ ಅಥವಾ ಮನವಿ ಮಾಡುವುದೇನಂತಂದ್ರೆ, ಈ ಒಂದು ಭಾಗದಲ್ಲಿ ಅಂದ್ರೆ ಚಿಲಕಲೇರ್ಪು ಹೋಬಳಿಯ ನಮ್ಮ ಭಾಗದಲ್ಲಿ ಅರಣ್ಯ ವಲಯ ಇದ್ದು, ಇಲ್ಲಿ ಪಕ್ಷಿಗಳು ಅಂದ್ರೆ ಇಲ್ಲಿ ನವಿಲುಗಳು ಮತ್ತು ಜಿಂಕೆಗಳು ಸಹ ಬಹಳಷ್ಟು ಓಡಾಡ್ತಾ ಇರ್ತವೆ. ಹಾಗಾಗಿ ಅವುಗಳಿಗೆ ಸರ್ಕಾರ ಇನ್ನಾದರೂ ಸೂಕ್ತ ರಕ್ಷಣೆ ನೀಡಬೇಕಂತ ಈ ಮೂಲಕ ಮನವಿ ಮಾಡುತ್ತೇನೆ ಎಂದರು. ನಂತರ ಈ ಒಂದು ನವಿಲು ಗಾಯಗೊಂಡಿರ್ತಂಥ ಸಂದರ್ಭದಲ್ಲಿ ಸೂಕ್ತ ಚಿಕಿತ್ಸೆ ಕೊಡಿಸಲು ಸಹಕಾರ ನೀಡಿದಿರ್ತಕ್ಕಂತಹ ಗ್ರಾಮಸ್ಥರಾದಂತಹ ನಾಗರಾಜು, ರಾಮಸುಬ್ಬು, ನಂದನವನ ವೆಂಕಟರೆಡ್ಡಿ, ವೆಂಕಟರಮಣಪ್ಪ ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಅದನ್ನು ಬುರುಡುಗುಂಟೆ ವೆಟರ್ನರಿ ಹಾಸ್ಪಿಟ್ಲ್ ಹತ್ರ ನಾವು ಚಿಕಿತ್ಸೆ ಕೊಡಿಸಿ ಈ ನವಿಲನ್ನು ಒಂದು ಫಾರೆಸ್ಟ್ ಆಫೀಸರ್ ಅವರ ಆದೇಶದಂತೆ, ವಿಶ್ವನಾಥ್ ಅವರ ಆದೇಶದಂತೆ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ನಮ್ಮೂರ ಸಹಕಾರ ಕೊಟ್ಟಿದ್ದ ನಮ್ಮ ನಾಗರಾಜು, ನಮ್ಮ ನಂದನವನ ವೆಂಕಟರೆಡ್ಡಿ, ರಾಮಸುಬ್ಬು ಹಾಗೂ ವೆಂಕಟರಮಣಪ್ಪ ಹಾಗೂ మీ పేరు?
ರವಣಪ್ಪ.
ರಾವಣಪ್ಪ ಅವರ ಕೈಗೆ ನಾವು ಈ ನವಿಲನ್ನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಇದು ಮಾನವೀಯತೆ ಮರೆತು ಈ ರಕ್ಷಣೆ, ಈ ಸರ್ಕಾರದವರು ಈ ಪಕ್ಷಿಗಳಿಗೆ ಒಂದು ಸ್ವಲ್ಪ ರಕ್ಷಣೆ ಕೊಡಬೇಕಾಗಿ ಸರ್ಕಾರದಲ್ಲಿ ನಾವು ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಶ್ರೀನಾಥ ಈ ಪಕ್ಕ.
అంతే కదప్ప?
అంతే అంతే.
సప్పగా అయిపోయిందప్ప మీరు చాలకే.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.